Hi everyone, welcome back to R V tailoring and Aari Embroidery. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋದಲ್ಲಿ ನೋಡ್ತಿದ್ದೀರಾ ಒಂದು ಸೂಪರ್ ಆಗಿರುವಂಥ ಲಂಗದ ಮೇಲಿನ ಬ್ಲೌಸ್, ಡಿಸೈನರಿ ಬ್ಲೌಸ್ ಅಂತಲೇ ಹೇಳ್ಬೋದು. ಇದು ಕೆಳಗಡೆ ಫ್ರಿಲ್ಸ್ ಬರುತ್ತೆ ಮತ್ತು ಸ್ಲೀವ್ಸ್ ಡಿಸೈನ್ ಇರುತ್ತೆ. ಈಗಾಗಲೇ ಇದರ ಲಂಗದ ವಿಡಿಯೋನ ನಾನು ಈಗಾಗಲೇ ಅಪ್ಲೋಡ್ ಮಾಡಿದ್ದೀನಿ. ಮತ್ತು ಇದಕ್ಕೆ ವರ್ಕ್ ಮಾಡಿರುವಂಥದ್ದು ವಿಡಿಯೋ ಆಗಿರ್ಬೋದು ಅಥವಾ ಕಟಿಂಗ್ ಮಾಡಿರುವಂಥ ವಿಡಿಯೋ ಆಗಿರ್ಬೋದು ಈಗಾಗಲೇ ಅಪ್ಲೋಡ್ ಮಾಡಿದ್ದೀನಿ. ಬೇಕಂದರೆ ಲಿಂಕನ್ನು ಕೊಟ್ಟಿರ್ತೀನಿ. ಈ ವಿಡಿಯೋನ ಕೊನೆವರೆಗೂ ಎಲ್ಲೂ ಸ್ಕಿಪ್ ಮಾಡ್ದಂತೆ ನೋಡಿ, ನಿಮಗೆ ತುಂಬಾ ಹೆಲ್ಪ್ ಆಗುವಂಥ ವಿಡಿಯೋ. ಯಾಕೆ ಅಂದರೆ ಇದಕ್ಕೆ ತುಂಬಾ ಕಾಸ್ಟ್ ಜಾಸ್ತಿ ಇರುತ್ತೆ. ಇದ್ರ ರೇಟ್ ಎಷ್ಟು ಅಂತಲೂ ನಾನು ಹೇಳ್ತೀನಿ, ಎಷ್ಟು ನಾನು ಇದಕ್ಕೆ ಚಾರ್ಜ್ ಮಾಡಿದೆ ಅಂತಲೂ ಹೇಳ್ತೀನಿ. ನೋಡಿ, ಈಗ ಸ್ಟಿಚಿಂಗನ್ನು ನಾನು ತೋರಿಸ್ತಾ ಇದ್ದೀನಿ. ಫುಲ್ ಸ್ಟಿಚಿಂಗು ಈ ವಿಡಿಯೋದಲ್ಲಿರುತ್ತೆ. ನನ್ನ ಮಾತಿನ ಜೊತೆಗೆ ವಿಡಿಯೋನ ಅಬ್ಸರ್ವ್ ಮಾಡಿ, ನಿಮ್ಗೆ ತುಂಬಾ ಚೆನ್ನಾಗಿ ಅರ್ಥ ಆಗುತ್ತೆ. ಫ್ರಂಟು ಬ್ಯಾಕು ನಾನು ಆರಿ ವರ್ಕನ್ನು ಮಾಡಿದ್ದೀನಿ, ನಾನೇ ಮಾಡಿರುವಂಥ ಆರಿ ವರ್ಕ್ ಇದು. ಮತ್ತು ಫ್ರಂಟಲ್ಲಿ ಒಂದು ಗಂಡು ಬೇರಂಡ ಡಿಸೈನನ್ನು ಆರಿ ವರ್ಕ್ ಮಾಡಿದ್ದೀನಿ. ಜೊತೆಗೆ ಇದನ್ನು ಫುಲ್ ಫಿನಿಶಿಂಗ್ ಯಾವ ರೀತಿ ಬರುತ್ತೆ ಅನ್ನೋದನ್ನು ಈಗಾಗಲೇ ಸ್ಟಾರ್ಟಿಂಗಲ್ಲಿ ನೀವು ನೋಡಿದ್ರಿ. ಅದನ್ನು ಯಾವ ರೀತಿ ನಾನು ಸ್ಟಿಚ್ ಮಾಡಿದೆ ಅಂತ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಜೊತೆಗೆ ಇದು ಬ್ಯಾಕ್ ಹುಕ್ ಇರುವಂಥ ಬ್ಲೌಸು, ಹಿಂದೆ ಹುಕ್ ಬರುತ್ತೆ ಮತ್ತು ಹಿಂದೆನೂ ಫ್ರಿಲ್ಸ್ ಬರುತ್ತೆ. ಮುಂದೆನೂ ಡಿಸೈನ್ ಡಿಸೈನ್ ಇದೆ, ಹಿಂದೆನೂ ಡಿಸೈನ್ ಇದೆ. ತುಂಬಾ ಎಲಿಗೆಂಟಾಗಿ ಕಾಣುತ್ತೆ ಲಂಗ. ಅಲ್ಲಿ ಇದು ಲಂಗದ ಮೇಲಿನ ಬ್ಲೌಸು. ಲಂಗನ ನಾನು ಬಾಡಿ ಬಾಡಿ ಅಂತಂದರೆ ಮೇಲ್ಗಡೆ ಸ್ಕರ್ಟ್ ಇದು ಬಾಡಿ ಪಾರ್ಟನ್ನು ಕೊಟ್ಟು ನಾನು ಸ್ಟಿಚ್ ಮಾಡಿಲ್ಲ. ಲಂಗನ ನಾವು ಲೆಹಂಗಾಗೂ ಯೂಸ್ ಮಾಡ್ಕೋಬೋದು, ಲಂಗ ಬ್ಲೌಸ್ಗೂ ನಾವು ಹಾಕೋಬೋದು. ಆ ರೀತಿ ಎರಡು ಟೂ ಇನ್ ಒನ್ ರೀತಿ ನಾನು ಮಾಡಿರುವಂಥದ್ದು. ಈಗಾಗಲೇ ಲಂಗದ ವೀಡಿಯೋದು ಲಿಂಕನ್ನು ನಾನು ಇಲ್ಲಿ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಚೆಕ್ಔಟ್ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ನೀವು ಸುಮಾರು ಜನ ಕೇಳಿದ್ರಿ ಇದು ಫುಲ್ ಸ್ಟಿಚಿಂಗನ್ನು ಹಾಕಿ ಅಂತ, ಅದಕ್ಕೋಸ್ಕರ ಈ ವಿಡಿಯೋನ ಮಾಡ್ತಿದ್ದೀನಿ. ನೋಡಿ, ಬ್ಯಾಕ್ ನೆಕ್ಕನ್ನು ನಾನು ಬ್ಯಾಕ್ ಪಾರ್ಟ್ ಏನಿದೆ ಅದಷ್ಟನ್ನು ಸ್ಟಿಚಿಂಗ್ ಮಾಡ್ಕೋತಾ ಇದ್ದೀನಿ. ನೀವು ನೋಡ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಮತ್ತು ಓಪನ್ಗೆ ನಾವು ವರ್ಕ್ ಮಾಡುವಾಗಲೇ ಅಷ್ಟೇ ಓಪನ್ಗೆ ನಾನು ಮಾರ್ಕ್ ಮಾಡ್ಕೊಂಡು ಅಷ್ಟು ಜಾಗನ ನಾನು ಬಿಟ್ಕೊಂಡಿದ್ದೀನಿ. ಕೆಳಗಡೆ ನೀವು ನೋಡ್ಬೋದು ಅಲ್ಲಿ ಫ್ರಿಲ್ಸ್ ಬರುತ್ತೆ. ಫ್ರಿಲ್ಸ್ ಯಾವ ರೀತಿ ಕೊಡ್ತೀನಿ ಅನ್ನೋದನ್ನು ನೋಡಿ. ಈಗ ಬ್ಯಾಕ್ ಪಾರ್ಟ್ ಆಗಿದೆ. ಈಗ ಫ್ರಂಟ್ ಪಾರ್ಟನ್ನು ನಾನು ಈಗ ರೆಡಿ ಮಾಡ್ಕೋತಾ ಇದ್ದೀನಿ. ಎಷ್ಟು ಅಳತೆ ಬೇಕು ಅಷ್ಟು ಮಾರ್ಕಿಂಗ್ ವೀಡಿಯೋನು ಸುಧಾ ನಾನು ಅಪ್ಲೋಡ್ ಮಾಡಿದ್ದೀನಿ ನಿಮಗೆ. ನೀವು ನೋಡಿಲ್ಲ ಅಂದರೆ ಚೆಕ್ ಮಾಡ್ಬೋದು. ಡಿಸ್ಕ್ರಿಪ್ಷ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾನು ಲಿಂಕನ್ನು ಕೊಟ್ಟಿರ್ತೀನಿ. ನೋಡಿ, ಎಷ್ಟು ನೀಟಾಗಿ ಎಡ್ಜಲ್ಲೇ ಸ್ಟಿಚ್ ಮಾಡ್ಕೋಬೇಕು. ಯಾಕೆ ಅಂತಂದರೆ ಅಲ್ಲಿ ಜಾಸ್ತಿ ಬೀಡ್ಸ್ ವರ್ಕ್ ಇರೋದ್ರಿಂದ ಸ್ವಲ್ಪ ನಿಧಾನವಾಗಿ ಸ್ಟಿಚ್ಚನ್ನು ಮಾಡ್ತಿದ್ದೀನಿ. ನೀವು ಅಷ್ಟೇ ನಿಧಾನವಾಗಿ, ಯಾಕೆಂದರೆ ನಮಗೆ ಥ್ರೆಡ್ ವರ್ಕ್ ಆದರೆ ಸಲೀಸಾಗಿ ಸ್ಟಿಚ್ಚನ್ನು ಮಾಡ್ಕೋಬೋದು. ನಾನು ಮಾಡಿರುವಂಥದ್ದು ಫುಲ್ ಬೀಡ್ಸ್ ವರ್ಕ್ ಇದೆ, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ಕೆಳಗಡೆ ಗಂಡು ಬೇರುಂಡ ರೀತಿ ಅದನ್ನು ಡಿಸೈನ್ ಮಾಡಿದ್ದೀನಿ ನಾನು, ತುಂಬಾ ಚೆನ್ನಾಗಿದೆ. ಇದು ಫುಲ್ಲು ಇದು ಹೆಂಗೆ ಬರುತ್ತೆ ಅಂತಲೂ ನಾನು ಈಗಾಗಲೇ ಲಂಗದ ವೀಡಿಯೋ ಹಾಕಿರುವಂಥದ್ರಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ಈಗ ನೋಡ್ಬೋದು ನೀವು. ಈಗ ನೋಡಿ, ಇದನ್ನು ಫೋಲ್ಡ್ ಮಾಡಿಕೊಂಡು ಫೋಲ್ಡಿಂಗ್ ಆದ ನಂತರ ಎಡ್ಜ್ ಮೇಲೆ ಹೊಲಿಗೆ ಬರಬೇಕಾಗತ್ತೆ. ಎಡ್ಜ್ ನೀಟಾಗಿ ಹೊಲಿಗೆ ಬಂದರೆ ನಿಮಗೆ ಕರೆಕ್ಟಾಗಿ ಫಿಟ್ಟಿಂಗ್ ಅನ್ನೋದು ನೀಟಾಗಿ ಕೂರುತ್ತೆ. ನಾವು ಸಾದಾ ಬ್ಲೌಸ್ ಈಗಾಗಲೇ ನಾನು ಹೇಳ್ತಾ ಇರ್ತೀನಿ, ನಾವು ಒಂದು ಒಳ್ಳೆ ರೀತಿ ಅರ್ನಿಂಗ್ಸನ್ನು ಮಾಡಬೇಕಂತಂದರೆ ನಾವು ಒಂದು ಒಳ್ಳೊಳ್ಳೆ ಡಿಸೈನ್ಸನ್ನು ಈಗ ಏನು ಟ್ರೆಂಡಲ್ಲಿದೆ ಆ ರೀತಿ ಡಿಸೈನ್ಸನ್ನು ಕಲಿಬೇಕಾಗತ್ತೆ. ನಾವು ನಾರ್ಮಲ್ ಬ್ಲೌಸೇ ಸ್ಟಿಚ್ ಮಾಡ್ತೀವಿ, ನಮಗೆ ಕಸ್ಟಮರ್ ಬರ್ತಿಲ್ಲ ಅಂದರೆ ಆಗಲ್ಲ. ನಾವು ಒಂದು ಯುನೀಕಾಗಿ ಹೊಸ ಹೊಸ ಡಿಸೈನ್ಸ್ ಆಗ್ಬೋದು, ಸ್ಟಿಚಿಂಗ್ ಅಲ್ಲಿ ನಾವು ಹೊಸ ಥರವಾಗಿ ಸ್ಟಿಚ್ ಮಾಡುವಂಥದ್ದಾಗ್ಬೋದು, ಎಲ್ಲನೂ ನಾವು ಹೊಸ ರೀತಿಯಲ್ಲಿ ಕಟಿಂಗ್ ಒಂದು ಹೊಸ್ದಾಗಿ ನಾವು ಸ್ಟಿಚಿಂಗ್ ಮಾಡಬೇಕಂದ್ರೆ ಒಂದು ಕಟಿಂಗಲ್ಲೂ ವೇರಿಯೇಷನ್ ಇರುತ್ತೆ. ಒಂದು ಕಟಿಂಗ್ ನಾವು ಒಂದು ರೀತಿ ಒಂದು ಡಿಸೈನ್ಗೆ ಒಂದು ರೀತಿ ಕಟಿಂಗನ್ನು ಮಾಡ್ತೀವಿ, ಆ ರೀತಿ ವೇರಿಯೇಷನ್ ಇದ್ದೇ ಇರುತ್ತೆ. ಅವೆಲ್ಲ ನೀಟಾಗಿ ತಿಳ್ಕೊಂಡು ನೀವು ಕಲ್ತ್ಕೊಂಡ್ರೆ ಆರಾಮಾಗಿ ಈ ರೀತಿ ಸ್ಟಿಚಿಂಗನ್ನು ಮಾಡಿದ್ರೆ ನೀವು ಒಂದು ದಿನಕ್ಕೆ ಒಂದು ದಿನ ಬೇಕಾಗಿಲ್ಲ ಇದನ್ನು ನಾವು ಸ್ಟಿಚಿಂಗ್ ಮಾಡೋದಕ್ಕೆ. ನಾವು ಓನ್ಲಿ ಸ್ಟಿಚಿಂಗ್ ಹೇಳ್ತಿದ್ದೀನಿ, ವರ್ಕ್ ಮಾಡೋದಕ್ಕೆ ಇದೆ ಟೈಮ್ ತಗೊಳುತ್ತೆ. ಯಾಕೆ ಅಂದರೆ ನಾವು ಕೈಯಲ್ಲೇ ಮಾಡುವಂಥ ವರ್ಕ್ ಇದು ಆರಿ ವರ್ಕ್ ಆಗಿರೋದ್ರಿಂದ ಸ್ಟಿಚಿಂಗಿಗೆ ನಾವು ಒಂದು ದಿನ ಏನು ಬೇಕಾಗಿಲ್ಲ, ಒಂದು ಎರಡು ಗಂಟೆ ಟೈಮ್ ಆದರೆ ಸಾಕು. ನಾವು ಹೊಸಬ್ರಿಗೆ ಒಂದು ಗಂಟೆನೇ ಸಾಕಾಗತ್ತೆ ಸ್ಟಿಚಿಂಗಿಗೆ. ಬ್ಲೌಸ್ ಒಂದು ಗಂಟೆ, ಲಂಗ ಒಂದು ಗಂಟೆ, ಒಂದು ಅರ್ಧ ಗಂಟೆ ಲಂಗ ಸಾಕಾಗುತ್ತೆ. ಲಂಗ ಏನು ಜಾಸ್ತಿ ಟೈಮ್ ಹಿಡಿಯಲ್ಲ. ಈ ಬ್ಲೌಸ್ ಈ ವರ್ಕೆಲ್ಲ ಇದೆಯಾ ನೋಡಿ, ಇದು ನೀಟಾಗಿ ನೋಡಿಕೊಂಡು ಸ್ಟಿಚ್ ಮಾಡಬೇಕಲ್ಲ, ಒಂದು ಮುಕ್ಕಾಲರಿಂದ ಒಂದು ಗಂಟೆ ಟೈಮ್ ತಗೋಬೇಕು. ಇದು ಸ್ಲೀವ್ಸು ಡಿಸೈನ್ಸ್ ಇದೆ, ಇದೆಲ್ಲನೂ ನೋಡಿಕೊಂಡು ನೀವು ಈ ರೀತಿ ಕಲ್ತ್ಕೊಂಡ್ರೆ ನೋಡಿ ಈ ಗಂಡು ಬೇರಂಡ ಡಿಸೈನ್ ಯಾವ ರೀತಿ ಬಂದಿದೆ ಅಂತ ಎಷ್ಟು ಚೆನ್ನಾಗಿದೆ ಅಲ್ವಾ. ಇದೆಲ್ಲ ನಾನೇ ವರ್ಕನ್ನು ಮಾಡಿರುವಂಥದ್ದು, ತುಂಬಾ ಚೆನ್ನಾಗಿ ಬಂದಿತ್ತು. ಇದು ವೇರ್ ಮಾಡಿದಾಗಂತೂ ತುಂಬಾ ಚೆನ್ನಾಗಿತ್ತಿದು. ನಾನು ಲಿಂಕ್ ಕೊಟ್ಟಿರ್ತೀನಿ, ಆ ಲಿಂಕ್ ಓಪನ್ ಮಾಡಿ ಅದರಲ್ಲಿ ಲಂಗ ಮತ್ತು ಬ್ಲೌಸ್ ವೇರ್ ಮಾಡಿರುವಂಥ ವೀಡಿಯೋನೂ ಇದೆ, ಚೆಕ್ ಮಾಡಿ, ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಈಗ ನೀವು ನೋಡ್ತಾ ಇರ್ಬೋದು, ಫುಲ್ಲು ಫಿನಿಶಿಂಗನ್ನು ಕೊಟ್ಕೋಬೇಕಾಗತ್ತೆ. ಇದಿಷ್ಟನ್ನು ರೆಡಿ ಮಾಡಿ ಇಟ್ಕೊಂಡು ನಾವು ಸ್ಲೀವ್ಸನ್ನು ಕಟಿಂಗ್ ಆ್ಯಂಡ್ ಸ್ಟಿಚಿಂಗ್ ಕಟಿಂಗ್ ಮಾಡ್ಕೊಂಡು ಅದನ್ನು ರೆಡಿ ಮಾಡ್ಕೋಬೇಕಾಗತ್ತೆ. ಇದೆಷ್ಟನ್ನು ರೆಡಿ ಮಾಡ್ಕೊಂಡು ನಾವೆಲ್ಲನೂ ಒಂದು ಕಡೆಯಿಂದ ಅಟ್ಯಾಚ್ ಮಾಡ್ಕೊಂಡು ಹೋಗಬೇಕು. ನಂತರ ನಾವು ಏನು ಫ್ರಿಲ್ಸ್ ನಾನು ಹೇಳಿದ್ದೀನಿ, ಆ ಫ್ರಿಲ್ಸನ್ನು ಕೊಟ್ಕೋಬೇಕಾಗತ್ತೆ. ನೋಡಿ, ರೆಡಿ ಆಯಿತು ಫ್ರಂಟು. ಈಗ ಇದನ್ನು ರೆಡಿ ಮಾಡ್ಕೊಂಡಿದ್ದಾಗಿದೆ. ಈಗ ನೋಡಿ, ಇದನ್ನು ಸೈಡ್ಗೆ ಎತ್ತಿಟ್ಬಿಡೋಣ. ನೋಡ್ತಿದ್ದೀರಲ್ಲ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಸ್ಲೀವ್ಸನ್ನು ಕಟ್ ಮಾಡ್ಕೋತೀನಿ ನಾನು. ಸ್ಲೀವ್ಸನ್ನು ಬಾರ್ಡ್ರ್ ಎಷ್ಟಿದೆ ಬಾರ್ಡ್ರನ್ನು ಕಟ್ ಮಾಡಿಕೊಂಡು ಅದಕ್ಕೆ ಕಾಂಟ್ರಾಸ್ಟಾಗಿ ನಾನು ಸ್ಯಾರಿದು ಮೇಲ್ಗಡೆ ಬರುತ್ತೆ ನೋಡಿ ಡಿಸೈನ್ಗೆ ಸ್ಯಾರಿದು ನೋಡಿ. ನಾನು ಈಗ ಲೈನಿಂಗಲ್ಲಿ ನಮಗೆ ಎಷ್ಟು ಉದ್ದ ಬೇಕು ಎಷ್ಟು ಅಗಲ ಬೇಕು ನೋಡ್ಕೊಂಡು ಕಟ್ ಕಟಿಂಗನ್ನು ಮಾಡ್ಕೋತೀನಿ. ಇದನ್ನು ಕಟಿಂಗ್ ಮಾಡ್ಕೊಂಡ ನಂತರ ಈ ಕಟಿಂಗ್ ಮಾಡಿರುವಂಥ ಪೀಸ್ ಮೇಲೆ ನಾವು ಬಾರ್ಡರನ್ನು ಮತ್ತು ಮೇಯ್ನಲ್ಲಿ ಬರುವಂಥ ಡಿಸೈನ್ಸನ್ನು ಇಟ್ಕೊಂಡು ನಾವು ಸ್ಟಿಚ್ ಮಾಡಿಕೊಂಡ್ರೆ ತುಂಬಾ ನೀಟಾಗಿ ಬರುತ್ತೆ, ತುಂಬಾ ಎಲಿಗೆಂಟಾಗಿ ಕಾಣಿಸುತ್ತೆ. ಈಗ ತೋರಿಸ್ಕೊಡ್ತೀನಿ ನಾನು. ಈಗ ಇದನ್ನು ಕಟಿಂಗನ್ನು ಮಾಡ್ಕೊಳ್ಳೋದು. ಲೈನಿಂಗ್ ಪೀಸ್ ಮೇಲೆ ಕಟಿಂಗ್ ಮಾಡ್ಕೋಬೇಕು ಇದನ್ನು. ಯಾಕೆ ಅಂತಂದರೆ ನಾವು ಮೇನ್ ಫ್ಯಾಬ್ರಿಕನ್ನೇ ಈ ರೀತಿ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ. ನೀಟಾಗಿ ಈ ಡಿಸೈನ್ ಮಾಡುವಾಗ ಲೈನಿಂಗಲ್ಲಿ ನಾವು ಸ್ಲೀವ್ಸನ್ನು ಪರ್ಫೆಕ್ಟಾಗಿ ಫುಲ್ ಸ್ಲೀವ್ಸನ್ನು ಕಟಿಂಗನ್ನು ಮಾಡ್ಕೊಂಬಿಡಬೇಕು. ನೋಡಿ, ತೋರಿಸ್ಕೊಡ್ತೀನಿ ನಾನು ನಿಮಗೆ. ಇದರಲ್ಲಿ ನೀವು ಇದು ಒಂದೇ ವಿಡಿಯೋದಲ್ಲಿ ಎಷ್ಟು ಥರ ಕಲಿಬೋದು ಅಂದರೆ, ನೀವು ಡಿಸೈನ್ ಆರಿ ವರ್ಕ್ ಮಾಡಿರುವಂಥ ಬ್ಲೌಸನ್ನು ಸ್ಟಿಚಿಂಗ್ ಮಾಡೋದು ಹೇಗೆ, ಮತ್ತು ಪಪ್ ಸ್ಲೀವ್ಸ್ಗೆ ಕಟಿಂಗ್ ಹೇಗೆ, ಮತ್ತು ಅದನ್ನು ಯಾವ ರೀತಿ ರೆಡಿ ಮಾಡ್ಕೋಬೇಕು, ಮತ್ತು ಯಾವ ರೀತಿ ಅಟ್ಯಾಚ್ ಮಾಡ್ಕೋಬೇಕು, ಮತ್ತು ಫ್ರಿಲ್ಸು ಕೆಳಗಡೆ ಫ್ರಿಲ್ಸ್ ಬರುತ್ತೆ ಬ್ಲೌಸ್ಗೆ, ಅದನ್ನು ಯಾವ ರೀತಿ ಕೊಡಬೇಕು, ಒಂದು ನಾಲ್ಕರಿಂದ ಐದು ಲೆಸನ್ ನೀವು ಕಲ್ತಂಗೆ ಆಗುತ್ತೆ ಈ ವಿಡಿಯೋನ ನೋಡೋದ್ರಿಂದ. ನೋಡಿ, ಇದು ಲಾಂಗ್ ಬಾರ್ಡ್ರ್ ಆಗಿರೋದ್ರಿಂದ ಮೇಲೆ ಬರುವಂಥ ಡಿಸೈನು ಸ್ವಲ್ಪ ಕಡಿಮೆನೇ ಬರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಈಗ ನೋಡಿ, ಒಂದು ಆರು ಇಂಚು ಆ ಕಡೆ ಒಂದು ಆರು ಇಂಚು ಈ ಕಡೆ ಒಂದು ಆರು ಇಂಚನ್ನು ಬಿಟ್ಕೊಂಡು ನಾನು ಅಲ್ಲಿ ಒಂದು ಸ್ಯಾರಿ ಲೆಂತ್ ಏನಿದೆ ಅಷ್ಟನ್ನು ತಗೊಂಡಿದ್ದೀನಿ. ಬಾರ್ಡ್ರನ್ನು ತೆಗೆದುಬಿಟ್ಟು ಪಫು ಚೆನ್ನಾಗಿ ಬರುತ್ತೆ ಅಂತೇಳಿ ನೀಟಾಗಿ. ಮತ್ತು ನೀವು ಮಾಡೋ ತಪ್ಪು ನಾನು ಈಗಾಗಲೇ ಕಟಿಂಗ್ ಆ್ಯಂಡ್ ಸ್ಟಿಚಿಂಗ್ ವೀಡಿಯೋದಲ್ಲಿ ಹೇಳಿದ್ದೀನಿ. ನಾನು ಯಾವ ರೀತಿ ಫ್ರಿಲ್ಸನ್ನು ಕೊಡ್ತಿದ್ದೀನಿ ಅದೇ ರೀತಿ ಫ್ರಿಲ್ಸನ್ನು ಕೊಡಿ. ನೀವು ಕೆಲವರು ಏನು ತಪ್ಪು ಮಾಡ್ತೀರಾ, ಈಗ ನಾನು ಹೇಳ್ಕೊಡುವಂಥ ಕೆಲವರು ಸ್ಟೂಡೆಂಟ್ ಏನೇ ಏನು ಮಾಡ್ತಾರೆ ಅಂದರೆ, ಸುಮಾರು ಜನ ಈ ಪಫ್ ಸ್ಲೀವ್ ಯಾವ ರೀತಿ ಅಂತ ಕೇಳ್ತಾರಲ್ವ, ಆಗ ಹೇಳ್ಕೊಟ್ಟಾಗ ಅವ್ರೇನು ಮಾಡ್ತಾರೆ, ಒಂದ್ರ ಮೇಲೊಂದು ಒಂದ್ರ ಮೇಲೊಂದು ಕೂರಿಸಿ ಮುದ್ದೆ ರೀತಿ ಮಾಡಿಬಿಡ್ತಾರೆ. ಆ ರೀತಿ ಮಾಡಬಾರ್ದು, ಒಂದ್ರ ಪಕ್ಕ ಒಂದು ಒಂದ್ರ ಪಕ್ಕ ಒಂದು ಬರಬೇಕು ಪಫ್ ಸ್ಲೀವ್ಸ್ ನೀಟಾಗಿ ಬರಬೇಕಾದ್ರೆ. ಮತ್ತು ನಾವೇನು ಮಾರ್ಕ್ ಮಾಡ್ಕೊಂಡಿದ್ದೀವಲ್ಲ ಅಷ್ಟಕ್ಕೆ ಮಾತ್ರ ನಾವು ಸ್ಟಿಚಿಂಗನ್ನು ಮಾಡ್ಕೋಬೇಕಾಗತ್ತೆ. ನೋಡಿ, ಈಗ ರೆಡಿ ಆಯಿತು. ಈ ರೆಡಿಯಾದಂಥ ಪಪ್ಸನ್ನು ಮೇಲ್ಗಡೆನೂ ಸ್ಟಿಚ್ ಮಾಡ್ಕೋಬೇಕು. ಈ ಕೆಳಗಡೆ ಏನು ಇಟ್ಕೊಂಡಿದ್ದೀವಲ್ಲ ಮೇಲ್ಗಡೆನೂ ಅಷ್ಟೇ ಸ್ಟಿಚ್ ಮಾಡ್ಕೋಬೇಕು. ಐರನ್ ಮಾಡಿದ್ರೆ ಇನ್ನೂ ಚೆನ್ನಾಗಿ ಕೂರುತ್ತೆ. ನಾನು ಸ್ಟಿಚಿಂಗ್ ಆದಮೇಲೆ ಐರನ್ ಮಾಡಿದೆ, ತುಂಬಾ ಚೆನ್ನಾಗಿ ಬಂದಿತ್ತು. ನಿಮಗೆ ಫ ಬಿಗಿನರ್ಸ್ ಆದರೆ ನೀಟಾಗಿ ಎಲ್ಲ ಫ್ರಿಲ್ಸ್ನು ಇಟ್ಕೊಂಡು ಒಂದು ಸತಿ ಐರನನ್ನು ಮಾಡ್ಕೊಂಬಿಡಿ. ಐರನ್ ಮಾಡ್ಕೊಂಡ್ರೆ ಏನಾಗುತ್ತೆ, ನಿಮಗೆ ನೀಟಾಗಿ ಫ್ರಿಲ್ಸನ್ನು ನೀಟಾಗಿ ಕೂರ್ಸೋದಕ್ಕೆ ಅನುಕೂಲ ಆಗುತ್ತೆ. ಈಗ ನಮಗೆ ಅಭ್ಯಾಸ ಇರೋದ್ರಿಂದ ನೋಡ್ತಿದ್ದೀರಾ, ಎಲ್ಲ ಫ್ರಿಲ್ಸನ್ನು ನೀಟಾಗಿ ಇಟ್ಕೊಂಡು ನಾನು ಅದಕ್ಕೆ ಸ್ಟಿಚಿಂಗನ್ನು ಮಾಡ್ಕೋತಿದ್ದೀನಿ. ನಿಮಗೆ ಗೊತ್ತಾಗಿಲ್ಲ, ನಮಗೆ ಮುದ್ದೆ ರೀತಿ ಆಗಿಬಿಡತ್ತೆ ಅನ್ನೋ ಭಯ ಇರುವಂಥವ್ರು ಒಂದು ಸತಿ ಕೆಳಗಡೆ ಫ್ರಿಲ್ಸ್ ಹಿಡ್ ಹಿಡ್ದಾದ ನಂತರ ಸ್ವಲ್ಪ ಐರನ್ ಮಾಡ್ಕೊಂಬಿಡಿ. ಐರನ್ ಮಾಡ್ಕೊಂಡಾಗ ಫ್ರಿಲ್ಸ್ ಅದದೇ ಜಾಗಕ್ಕೆ ಕೂರುತ್ತೆ, ನಿಮಗೆ ಸ್ಟಿಚಿಂಗ್ ಮಾಡೋದಕ್ಕೆ ತುಂಬಾ ಈಸಿ ಆಗುತ್ತೆ. ಅದಕ್ಕೋಸ್ಕರ ನೋಡಿ, ಈ ರೀತಿ ಎರಡೂ ಸ್ಲೀವ್ಸನ್ನು ನಾವು ರೆಡಿ ಮಾಡ್ಕೋಬೇಕಾಗತ್ತೆ. ನೋಡಿ, ಈಗ ಇದು ಈ ರೀತಿಯೇ ಇರಲಿ. ಈಗೇನು ಮಾಡಬೇಕು, ಎಕ್ಸ್ಟ್ರಾ ದಾರ ಇರುವಂಥದ್ದನ್ನು ಕಟಿಂಗ್ ಮಾಡಿ ತೆಗೆದು ಬಿಡಬೇಕು. ತೆಗೆದುಬಿಟ್ಟು ನಾವು ಬಾರ್ಡರ್ ಏನಿದೆಯಲ್ಲ ಆ ಬಾರ್ಡರ್ಗೆ ಇದನ್ನು ಅಟ್ಯಾಚ್ ಮಾಡ್ಕೋಬೇಕಾಗತ್ತೆ. ಬಾರ್ಡರ್ಗೆ ಅಟ್ಯಾಚ್ ಮಾಡುವಾಗ ಬಾರ್ಡರ್ ಎಷ್ಟಿದೆ ಅಷ್ಟು ಹೋಗಬೇಕು, ಮೇಲ್ಗಡೆ ಇರುವಂಥ ಎಕ್ಸ್ಟ್ರಾ ಪೀಸು ಕಾಣಬಾರ್ದು, ನೋಡ್ಕೊಂಡು ಸ್ಟಿಚ್ ಮಾಡ್ಕೊಳ್ಳಿ. ಅದು ಎಕ್ಸ್ಟ್ರಾ ಕಂಡಾಗ ಚೆನ್ನಾಗಿ ಕಾಣಿಸಲ್ಲ, ಅದಕ್ಕೋಸ್ಕರ ಹಂಗೇನಾರ ಕಂಡ್ರೆ ಅದಕ್ಕೂ ಒಂದು ಪರಿಹಾರ ಇದೆ. ಅಕಸ್ಮಾತ್ ನಿಮಗೆ ಬಿಗಿನರ್ಸು ನೀವು ಅಕಸ್ಮಾತು ಅದಕ್ಕೆ ಬಂದ್ಬಿಡ್ತು ಎಕ್ಸ್ಟ್ರಾ ಅಂದಾಗ ಅಲ್ಲಿಗೆ ಒಂದು ಲೇಸನ್ನು ಕೊಟ್ಟು ಒಂದು ಡಿಸೈನನ್ನು ಮಾಡಿಬಿಡ್ಬೇಕು. ಇದೇ ಗ್ರ್ಯಾಂಡಾಗಿರುವಾಗ ಲೇಸೆಲ್ಲ ಕೊಟ್ಟರೆ ಅದು ಹೆವಿ ಅನಿಸುತ್ತೆ ಅಂತೇಳಿ ನಾನು ಕೊಟ್ಟಿಲ್ಲ.
ನಾನು ಅಷ್ಟೇ ಎಡ್ಜಿಗೆ ಸ್ಟಿಚ್ ಮಾಡಿದ್ದೀನಿ, ಕರೆಕ್ಟಾಗಿ ಬಂದಿದೆ. ನಿಮಗೆ ಬಿಗಿನರ್ಸ್ ಅಕಸ್ಮಾತ್ ಆಗಿಲ್ಲ ಅನ್ನುವಂಥವ್ರು ಆ ರೀತಿ ಮಾಡ್ಕೋಬೇಕು. ಈಗ ಇದು ರೆಡಿಯಾಗಿದೆ. ಈಗ ಸ್ಲೀವ್ಸನ್ನು ನಾವು ಕಟಿಂಗ್ ಮಾಡಿ ಇಟ್ಕೊಂಡಿದ್ವಿ ನೋಡಿ, ಲೈನಿಂಗಲ್ಲಿ ಕಟಿಂಗ್ ಮಾಡ್ಕೊಂಡಿದ್ವಲ್ಲ ಅದು.
ಅದನ್ನು ಸ್ಟಿಚಿಂಗ್ ಮಾಡ್ಕೋಬೇಕಾಗತ್ತೆ ನೋಡಿ. ಈಗ ಎಡ್ಜಲ್ಲಿ ನಾವು ಲೈನಿಂಗ್ ಪೀಸನ್ನು ಕಟಿಂಗ್ ಮಾಡಿ ಇಟ್ಕೊಂಡಿದ್ವಲ್ಲ, ಅದನ್ನು ಸ್ಟಿಚ್ ಮಾಡ್ಕೋಬೇಕು. ಸ್ಟಿಚ್ ಮಾಡ್ಕೊಂಡು ಅದನ್ನು ಮೇಲ್ ಫ್ಯಾಬ್ರಿಕ್ ಏನಿದೆ ಅದನ್ನು ಫೋಲ್ಡ್ ಮಾಡಿ ಅದ್ರ ಮೇಲೆ ಒಂದು ಸ್ಟಿಚ್ಚನ್ನು ಹಾಕ್ಕೊಂಡ್ರೆ ಆಯಿತು, ನಮಗೆ ನೀಟಾದಂಥ ಸ್ಲೀವ್ಸು ರೆಡಿಯಾಗತ್ತೆ ನೋಡಿ. ಈಗ ಫುಲ್ಲು ಇದನ್ನು ಒಂದು ಸ್ವಲ್ಪ ಅಬ್ಸರ್ವ್ ಮಾಡಿ ನೋಡಿ, ಯಾಕೆ ಅಂದರೆ ನಾವು ಅಂದಾಜು ಮೇಲೆ ನಾವು ಫ್ರಿಲ್ಸನ್ನು ಸ್ಟಿಚ್ ಮಾಡಿರುವಂಥದ್ದು. ಇದನ್ನು ಯಾವ ರೀತಿ ನಾವು ಕಟಿಂಗನ್ನು ಮಾಡ್ಕೋಬೇಕು, ನಮಗೆ ಎಷ್ಟು ಬೇಕಾಗತ್ತೆ, ನಮಗೆ ಎಷ್ಟು ಸಾಕಾಗತ್ತೆ ಸ್ಲೀವ್ಸ್ಗೆ ಅನ್ನುವಂಥದ್ದನ್ನು ಈ ವಿಡಿಯೋದಲ್ಲಿ ನಾನು ಈಗ ತೋರಿಸ್ಕೊಡ್ತೀನಿ. ಸ್ಕಿಪ್ ಮಾಡಬೇಡಿ ಹೇಳಿದಕ್ಕೋಸ್ಕರ ನಾವು ಸ್ಕಿಪ್ ಮಾಡಿಬಿಟ್ರೆ ಏನಾಗುತ್ತೆ, ಮೇ ಮೊದಲು ಸ್ವಲ್ಪ ನೋಡಿ, ಕೊನೆ ಎಂಡಿಂಗಲ್ಲಿ ಸ್ವಲ್ಪ ನೋಡಿದ್ರೆ ನಿಮಗೇನೂ ಅರ್ಥ ಆಗಲ್ಲ. ಮಧ್ಯೆ ಮಧ್ಯೆ ಯೂಸ್ಫುಲ್ ಟಿಪ್ಸ್ಗಳು ನಿಮಗೆ ಸಿಗ್ತಾ ಹೋಗ್ತವೆ ನೋಡಿ. ಈಗ ಎಡ್ಜ್ ಆಯಿತು. ಈ ಎಡ್ಜ್ ಆದ ನಂತರ ನೋಡ್ತಾ ಇದ್ದೀರಾ, ಈಗ ನಾವು ಸ್ಲೀವ್ಸನ್ನು ಯಾವ ರೀತಿ ಕಟಿಂಗನ್ನು ಮಾಡ್ಕೊಂಡಿದ್ವಿ ನೋಡಿ. ಫ್ರಿಲ್ಸ್ ಇಟ್ಕೋಬಾರ್ದು. ನಾವು ಲೈನಿಂಗ್ ಪೀಸ್ ಸ್ಲೀವ್ಸನ್ನು ನಮಗೆ ಎಷ್ಟು ಲೆಂತಿ ಬೇಕು ನೋಡಿ ಕಟ್ ಮಾಡ್ಕೊಂಡಿದ್ದೀವಿ ಅಲ್ಲ, ಅದಕ್ಕೆ ಅಷ್ಟೇ ನೀಟಾಗಿ ಸ್ಟಿಚ್ಚನ್ನು ಮಾಡ್ಕೋಬೇಕು. ನೀಟಾಗಿ ಸ್ಟಿಚ್ಚನ್ನು ಮಾಡಿಕೊಂಡಾಗ ನಮಗೆ ಎಷ್ಟು ಬೇಕಾಗುತ್ತೆ ಅಷ್ಟು ಫ್ರಿಲ್ಲಿ ಅಟ್ಯಾಚ್ ಆಗುತ್ತೆ. ಇಷ್ಟ ಬಂದಂಥ ಪೀಸನ್ನು ನಾವು ಕಟ್ ಮಾಡಿ ತೆಗಿಬೇಕು ಅಷ್ಟೇ. ನೋಡಿ, ಇದನ್ನು ಈ ಫುಲ್ಲು ಸ್ಟಿಚಿಂಗ್ ಮಾಡಿಕೊಂಡು ಕಟ್ ಮಾಡಿಬಿಟ್ಟು ನೀಟಾಗಿ ಎಡ್ಜಲ್ಲೇ ಬರಲಿ, ಮೇಲೂ ಸ್ವಲ್ಪ ಕೆಳಗೂ ಸ್ವಲ್ಪ ಆ ರೀತಿ ಎಲ್ಲ ಬಿಟ್ಕೋಬಾರ್ದು. ನೀಟಾಗಿ ಸ್ಟಿಚ್ ಯಾವ ರೀತಿ ನಾನು ಮಾಡ್ತಿದ್ದೀನಿ ಅದೇ ರೀತಿ ಮಾಡ್ಕೊಳ್ಳಿ, ನೀಟಾಗಿ ಇರುತ್ತೆ. ನಾನು ಈ ಸ್ಲೀವ್ಸ್ ಅಟ್ಯಾಚನ್ನು ತೋರಿಸ್ಕೊತೀನಿ ಯಾವ ರೀತಿ ಅಂತ ನೋಡಿದ್ರೆ, ಈ ಕಟಿಂಗ್ ಮಾಡ್ಕೊಂಡ್ರೆ ನಮ್ಗೆ ಕರೆಕ್ಟಾಗಿ ನೋಡಿ ಎರಡೂ ಸ್ಲೀವ್ಸು ರೆಡಿಯಾಗಿದೆ. ಈ ಸ್ಲೀವ್ಸನ್ನು ನಾವು ಅಟ್ಯಾಚ್ ಮಾಡಿಕೊಂಡ್ರೆ ಆಯಿತು. ನೋಡಿ, ಈ ರೀತಿ ಬರಬೇಕು. ನಾನು ಐರನ್ ಯಾವುದೇ ಐರನ್ ಇಲ್ಲ, ಆದ್ರೂ ಐರನ್ ಮಾಡಿರೋದಕ್ಕಿಂತ ಚೆನ್ನಾಗಿ ಇದೆ. ಅದೇ ರೀತಿ ನಾನು ನಿಮ್ಮದು ಕಲಿಯೋಕ್ಕೂ ಮೊದಲು ನಿಮಗೆ ಈ ಇಷ್ಟು ಪರ್ಫೆಕ್ಷನ್ ಬರೋ ಅದಕ್ಕೋಸ್ಕರ ನೀವು ಮಾಡಿಟ್ಕೊಂಡು ನೀವು ಸೇರಬೇಕಾಗತ್ತೆ. ಈಗ ಇವೆರಡು ಆಗಿದೆಯಲ್ಲ, ಈಗ ಒಂದು ನಾಲ್ಕು ಇಂಚಷ್ಟು ನಾನು ಬಟ್ಟೆಯನ್ನು ತಗೊಂಡು ಫ್ರಿಲ್ಸ್ಗೆ ಅಟ್ಯಾಚ್ ಮಾಡ್ಕೋತಾ ಇದ್ದೀನಿ. ಅಷ್ಟು ಫ್ರಿಲ್ಸ್ ಈಗ ನೋಡಿ ಅಳತೆ ಮಾಡ್ಕೋಬೇಕು. ಫಸ್ಟು ಎಷ್ಟಿದೆ ವಿಡ್ತು ಅಂತ ಅಳತೆ ಮಾಡಿಕೊಂಡು ಅದಕ್ಕೆ ಅದಕ್ಕಾಗುವಷ್ಟು ನೋಡಿ, ಅದಕ್ಕಾಗುವಷ್ಟು ಫ್ರಿಲ್ಸ್ ಜಾಸ್ತಿ ನಾಲ್ಕು ಇಂಚು ತಗೊಂಡಿದ್ದೀನಿ ನಾನು. ಲೆಂತಿ ಬೇಕಾಗುತ್ತೆ, ಯಾಕೆಂದರೆ ಫ್ರಿಲ್ಸ್ ಹೋಗೋದ್ರಿಂದ ಲೆಂತಿ ಬೇಕಾಗುತ್ತೆ. ಕೆಳಗಡೆ ಸೈಡನ್ನು ಸ್ವಲ್ಪ ಬಾಟಮನ್ನು ಮಡಚ್ಬಿಟ್ಟು ನೋಡಿ,
ಒಂದೂವರೆ ಇಂಚನ್ನು ಬಿಟ್ಟು ಒಂದೂವರೆ ಇಂಚನ್ನು ಏನಕ್ಕೆ ಬಿಟ್ಟಿದ್ದೀನಿ ಅಂತಂದರೆ ನಮಗೆ ಮಾರ್ಜಿನ್ ಹೋಗುತ್ತೆ ನೋಡಿ ಸ್ಟಿಚಿಂಗಲ್ಲಿ, ಆ ಮಾರ್ಜಿನ್ಗೋಸ್ಕರ ಒಂದೂವರೆ ಇಂಚನ್ನು ಬಿಟ್ಟಿದ್ದೀನಿ. ಬಿಟ್ಟು ಸ್ವಲ್ಪ ಸ್ವಲ್ಪ ದೊಡ್ಡ ದೊಡ್ಡದಾಗಿ ಒಂದೂವರೆ ಇಂಚು ಆದರೂ ಆಯಿತು, ಒಂದು ಇಂಚು ಆಯಿತು, ಅಲ್ಲಿಗೆ ನಾನು ಮಾರ್ಕನ್ನು ಮಾಡ್ಕೊಂಡಿದ್ದೀನಿ. ಯಾಕೆ ಅಂತ ಏನಕ್ಕೆ ನೀವು ಮಾರ್ಕನ್ನು ಮಾಡ್ತೀರಿ ಅಂತ ಕೇಳ್ಬೋದು. ಒಂದೇ ಸಮವಾಗಿ ಬರಬೇಕೋಸ್ಕರ ನೋಡಿ ಕಾಣಿಸ್ತಿದೆಯಲ್ಲ, ಮಾರ್ಕರಲ್ಲಿ ನಾನು ಮಾರ್ಕನ್ನು ಮಾಡ್ಕೊಂಡಿದ್ದೀನಿ. ಒಂದೂವರೆ ಇಂಚು ಒಂದೂವರೆ ಇಂಚಿಗೆ ಒಂದೊಂದು ಮಾರ್ಕನ್ನು ಮಾಡಿದ್ದೀನಿ. ಸ್ವಲ್ಪ ದೊಡ್ಡದಾಗಿ ಫ್ರಿಲ್ಸ್ ಬರಲಿ ಅಂತೇಳಿ, ಯಾಕಂದರೆ ಚಿಕ್ಕ ಫ್ರಿಲ್ಸು ಸ್ಲೀವ್ಸ್ಗಾಗತ್ತೆ, ಕೆಳಗಡೆ ಬರುವಂಥದ್ದು ಬ್ಲೌಸ್ ಕೆಳಗಡೆ ಬರುವಂಥ ಫ್ರಿಲ್ಸು ದೊಡ್ಡದಾಗಿದ್ರೇ ಆ ಡಿಸೈನ್ಗೆ ಚೆನ್ನಾಗಿ ಕಾಣಿಸೋದು. ಅದಕ್ಕೋಸ್ಕರ ನಾನು ಈ ರೀತಿ ಮಾಡಿಕೊಂಡೆ ನೋಡಿ. ಇದನ್ನು ಈಗ ನಾನು ಬ್ಲೌಸ್ಗೆ ಅಟ್ಯಾಚ್ ಮಾಡ್ತಿದ್ದೀನಿ. ಒಂದೂವರೆ ಇಂಚನ್ನು ನಾನು ಎಕ್ಸ್ಟ್ರಾ ಬಿಟ್ಟಿದ್ನಲ್ಲ, ಅದನ್ನು ಸೇರಿಸ್ಬಿಟ್ಟು ಮಿಕ್ಕದ ಫ್ರಿಲ್ಸ್ ಈಗ ಆಲ್ರೆಡಿ ರೆಡಿ ಇದೆ, ಅದನ್ನು ಅಟ್ಯಾಚ್ ಮಾಡೋದಷ್ಟೇ ನೋಡಿ. ಈ ರೀತಿ ನಾನು ಫಸ್ಟ್ ಒಂದು ಮೆಥಡಲ್ಲಿ ತೋರಿಸಿದ್ನಲ್ಲ, ಫಸ್ಟು ಫ್ರಿಲ್ಸನ್ನು ಅಟ್ಯಾಚ್ ಮಾಡ್ಕೊಂಡು ಅದನ್ನು ಬ್ಲೌಸ್ ಪೀಸ್ಗೆ ಸೇರಿಸೋದೇ ಒಂದು ಮೆಥಡ್ ಆದರೆ, ಈಗ ಇನ್ನೊಂದು ಕಡೆ ನಾನು ತೋ ಸೇರಿಸ್ತೀನಿ ನೋಡಿ. ಬ್ಲೌಸ್ಗೆ ನಾನು ಅದನ್ನು ಮಾಡಿಕೊಂಡು ಅದನ್ನು ಫ್ರಿಲ್ಸನ್ನು ಕೊಟ್ಕೊಂಡು ಹೋಗ್ತಿದ್ದೀನಿ. ನೀವು ಈ ಮೆಥಡಲ್ಲಾದರೂ ಮಾಡ್ಕೊಳ್ಳಿ, ನಾನು ಮೊದಲೇ ತೋರಿಸಿದ್ನಲ್ಲ ಆ ಮೆಥಡಲ್ಲಾದರೂ ಮಾಡ್ಕೋಬೋದು. ನಿಮಗೆ ಯಾವುದು ಪರ್ಫೆಕ್ಷನ್ ಅನ್ಸುತ್ತೆ, ನಿಮ್ಗೆ ಯಾವುದು ಈಸಿ ಅನಿಸುತ್ತೆ ಅದನ್ನು ನೀವು ಇದರಲ್ಲಿ ಆ್ಯಡ್ ಮಾಡಿಕೊಂಡ್ರೆ ಆಯಿತು, ತುಂಬಾ ಚೆನ್ನಾಗಿರುತ್ತೆ. ಈಗ ಡಬಲ್ ಪಟ್ಟಿ ಸಿಂಗಲ್ ಪಟ್ಟಿ ಕಟ್ಟಬೇಕಲ್ವ ಹಿಂದೆ ಉಕ್ಕುಗೆ, ಅದಕ್ಕೆ ನಾನು ರೆಡಿ ಮಾಡ್ಕೋತಿದ್ದೀನಿ ನೋಡಿ. ಈಗ ನಾನು ಕಟ್ತಾ ಇರುವಂಥದ್ದು ಡಬಲ್ ಪಟ್ಟಿ. ಇದನ್ನು ನಮಗೆ ಹುಕ್ಕು ಕಾಜಾ ಮಾಡೋದಕ್ಕೆ ಬೇಕಾಗತ್ತೆ ಡಬಲ್ ಪಟ್ಟಿ, ಹುಕ್ ಹಾಕೋದಕ್ಕೆ ಸಿಂಗಲ್ ಪಟ್ಟಿಯಲ್ಲಿ ನಾವು ಮಾಡುವಂಥದ್ದು. ಇಲ್ಲಿ ನೋಡಿ, ಎಕ್ಸ್ಟ್ರಾ ಮಾರ್ಜಿನ್ಗೆ ಯಾವುದೇ ನಾನು ಫ್ರಿಲ್ಸನ್ನು ಕೊಟ್ಟಿಲ್ಲ, ನೀವು ಅಬ್ಸರ್ವ್ ಮಾಡ್ಬೋದು. ಒಂದು ಹೊಲಿಗೆ ಹಾಕ್ಬೇಕು ಡಬಲ್ ಪಟ್ಟಿಗೆ. ನಾನು ಹೇಳಲ್ಲ, ಇದು ಲಂಗದ ಬ್ಲೌಸಿಂದ ಬರೀ ಸ್ಟಿಚಿಂಗ್ ಆದರೆ ನಾವು ಮಾ ವರ್ಕೆಲ್ಲ ಮಾಡಿ ಮಾಡಿನ ಬರೀ ಸ್ಟಿಚಿಂಗ್ ಆದರೆ ನಾನು ಒಂದೂವರೆ ಸಾವಿರ ಚಾರ್ಜನ್ನು ಮಾಡ್ತೀನಿ. ಈ ರೀತಿ ವರ್ಕೆಲ್ಲ ಮಾಡೋದ್ರಿಂದ ನಾವು ಗ್ರ್ಯಾಂಡ್ ವರ್ಕೇ ಇದೆ ಇದು. ನಾಲ್ಕು ರೂಪಾಯಿನ ನಾವು ಚಾರ್ಜ್ ಮಾಡಲೇಬೇಕು. ಯಾಕೆ ಅಂತಂದರೆ ಸ್ಲೀವ್ಸು ಡಿಸೈನ್ ಇದೆ, ಮತ್ತು ಫ್ರಂಟು ಬ್ಯಾಕು ಮತ್ತು ಕೆಳಗಡೆ ಬರುವಂಥ ಗಂಡು ಬೇರಂಡ ಡಿಸೈನ್ ತುಂಬಾ ಟೈಮ್ ಹಿಡಿಯುತ್ತೆ. ಅದಕ್ಕೋಸ್ಕರ ಸ್ಟಿಚಿಂಗ್ ವಿತ್ ಸ್ಟಿಚಿಂಗು ನಾನು ನಾಲ್ಕು ಸಾವಿರ ಇದಕ್ಕೆ ಚಾರ್ಜನ್ನು ಮಾಡುವಂಥದ್ದು. ನಾವು ಒಂದು ಎರಡು ದಿನ ತಗೋಗುತ್ತೆ ನಮಗೆ ಬರೀ ಸ್ಟಿಚಿಂಗ್ ಒಂದು ಎರಡು ಟೈಮ್ ಸಾಕು. ನಾವು ವರ್ಕ್ ಮಾಡಬೇಕು, ಅದರಿಂದ ನಮಗೆ ಒಂದು ಎರಡು ದಿನ ಬೇಕಾಗುತ್ತೆ ವರ್ಕ್ ಸ್ಟಿಚಿಂಗ್ ಮಾಡೋದಕ್ಕೆ. ನಮಗೆ ಎರಡು ದಿನದಲ್ಲಿ ನಾವು ನಾಲ್ಕು ಸಾವಿರ ಒಂದೇ ಇದರಲ್ಲಿ ಸಂಪಾದನೆ ಮಾಡ್ಬೋದು, ಒಂದೇ ಡ್ರೆಸ್ಸಲ್ಲಿ. ಈಗ ಗೌನೆಲ್ಲ ಹೊಲಿ ಅಂತ ಅಂದಾಗ ನಾವು ಅದಕ್ಕೆ ಎರಡು ಸಾವಿರ ರೂಪಾಯಿ ಸ್ಟಿಚಿಂಗ್ ಚಾರ್ಜನ್ನು ತಗೋತೀವಿ. ಇದು ಲೆಹೆಂಗಕ್ಕಾದರೂ ಯೂಸ್ ಮಾಡ್ಬೋದು, ಲ ಬ್ಲೌಸನ್ನಾದರೂ ಹಾಕ್ಬೋದು. ಆ ಲಂಗಾನ ಸ್ಟಿಚ್ ಮಾಡಿರುವಂಥ ನಾನು ಈಗಾಗಲೇ ನಾನು ವೀಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ಚೆಕ್ ಮಾಡಿ. ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ ಲಿಂಕನ್ನು, ಅದನ್ನು ಬೇಕಂದರೆ ಓಪನ್ ಮಾಡಿ ನೋಡ್ಬೋದು. ಈಗ ಇಷ್ಟು ರೆಡಿಯಾಗಿದೆ, ಫ್ರಿಲ್ಸ್ ಎಲ್ಲ ಅಟ್ಯಾಚ್ ಆಗಿದೆ. ಈಗ ನಾವು ಪೀಸನ್ನು ಸೇರಿಸ್ಕೊಂಡು ಸ್ಲೀವ್ನ ಅಟ್ಯಾಚ್ ಮಾಡಿದ್ರೆ ಆಯಿತು. ಇದು ಇದ್ರ ಕೆಲಸ ಫುಲ್ ಫಿನಿಶಿಂಗ್ ಆಗತ್ತೆ. ನೋಡಿ, ನಾವು ಶೋಲ್ಡರ್ ಹತ್ರ ಪಟ್ಟಿಯನ್ನು ಅಟ್ಯಾಚ್ ಮಾಡ್ಕೋತಾ ಇದ್ದೀನಿ. ಅಲ್ಲಿ ಎರಡು ಹೊಲಿಗೆ ಕಂಪಲ್ಸರಿಯಾಗಿ ಹಾಕಬೇಕಾಗತ್ತೆ, ಎರಡು ಹೊಲಿಗೆ ಹಾಕಬೇಕು. ಮತ್ತು ಇದು ನಾವು ವರ್ಕ್ ಮಾಡಿರೋದ್ರಿಂದ ಆ ವರ್ಕ್ ಎಲ್ಲಿಗೆ ಲಾಸ್ಟ್ ಆಗಿದೆ ನೋಡಿಕೊಂಡು ನಾವು ಅದಕ್ಕೆ ಸ್ಟಿಚ್ಚನ್ನು ಹಾಕಬೇಕಾಗತ್ತೆ. ನೋಡಿ, ಈ ರೀತಿ ನೋಡಿ, ಜಾಸ್ತಿ ಓಪನ್ ಬ ಬಿಡಬಾರ್ದು, ನೋಡ್ಕೊಂಡು. ಈಗ ಹಿಂದೆ ಮುಂದೆ ಯಾವುದು, ಈಗ ಹಿಂದೆ ಪೀಸ್ ಯಾವುದು, ಮುಂದೆ ಪೀಸ್ ಯಾವುದು, ಮತ್ತು ಸೈಡಲ್ಲಿ ನಾವು ಫ್ರಂಟ್ ರೈಟ್ ಸೈಡ್ ಯಾವ್ದು ಸ್ಲೀವ್ಸು, ಲೆಫ್ಟ್ ಸೈಡ್ ಯಾವುದು ಸ್ಲೀವ್ಸು ಅಂತ ನೋಡ್ಕೋಬೇಕು. ನೋಡಿಕೊಂಡು ನಾವು ಸ್ಟಿಚ್ಚನ್ನು ಹಾಕೋಬೇಕಾಗತ್ತೆ. ಇದನ್ನು ಅಷ್ಟೇ ಹಾಫ್ ಇಂಚನ್ನು ಬಿಟ್ಕೊಂಡು ನಾನು ತೋರಿಸ್ತಿದ್ದೀನಿ ನೋಡಿ. ಎರಡನ್ನೂ ಅದೇ ರೀತಿ ಸ್ಟಿಚ್ ಮಾಡ್ಕೋಬೇಕು. ಸ್ಟಿಚ್ ಮಾಡಿ ನಾವು ಲೂಸ್ ಸ್ಲೀವ್ಸ್ ಲೂಸ್ ಇದೆ, ಸ್ಲೀವ್ಸ್ ಸ್ಲೀವ್ಸ್ ಅವರ ತೋಳಿನ ಗಾತ್ರದ ಮೇಲೆ ಡಿಪೆಂಡ್ ಆಗುತ್ತೆ. ಸಣ್ಣಕ್ಕಿರೋರ್ಗಾದರೆ ಸ್ವಲ್ಪ ಕಡಿಮೆ ಬರುತ್ತೆ, ದಪ್ಪಕ್ಕಿರೋರ್ಗಾದರೆ ಸ್ವಲ್ಪ ಜಾಸ್ತಿ ಬರುತ್ತೆ. ಈ ರೀತಿ ನೋಡ್ಕೊಂಡು ನೀವು ಅದನ್ನು ಲೂಸನ್ನು ಮಾ ರೆಡಿ ಮಾಡ್ಕೋಬೇಕು. ಈಗ ಆಲ್ಮೋಸ್ಟ್ ಎಲ್ಲ ರೆಡಿಯಾಗಿದೆ. ನೈಂಟಿ ಪರ್ಸೆಂಟ್ ಬ್ಲೌಸ್ ಸ್ಟಿಚಿಂಗ್ ಆಗಿದೆ. ತುಂಬಾ ಈಸಿ. ಕಲಿಯೋವರೆಗೂ ಈಗ ನೋಡಿದ್ರೆ ಹೊಸ್ದಾಗಿ ನೋಡೋರಿಗೆ ಯಪ್ಪ ಕಷ್ಟ ಅಂತ ಅನ್ಸ್ನೋ, ಖಂಡಿತ ಕಷ್ಟ ಅಲ್ಲ, ತುಂಬಾ ಈಸಿಯಾಗಿ ನನಗೆ ತುಂಬ ಇಷ್ಟಪಟ್ಟು ಮಾಡೋ ಕೆಲಸನೇ ನನಗೆ ಟೈಲರಿಂಗ್ ಕೆಲಸ ತುಂಬಾ ಇಷ್ಟ. ನನಗೆ ಟೈಲರಿಂಗ್ ಕೆಲಸ ಮಾಡುವಂಥದ್ದು. ಯಾವುದೇ ಬೇಜಾರಿದ್ರೂ ನನಗೆ ಬೇಜಾರೆಲ್ಲ ಹೊರ್ಟೋಗುತ್ತೆ. ಬೇ ಎಷ್ಟು ಬೆಸ್ಟ್ ಫ್ರೆಂಡ್ ಅಂತಲೇ ಹೇಳ್ಬೋದು ನನಗೆ ಈ ಕೆಲಸ. ಟೈಮ್ ಪಾಸ್ ಆಗುತ್ತೆ, ಜೊತೆಗೆ ನಮ್ಗೆ ಆರ್ಥಿಕವಾಗಿ ಎಲ್ಪ್ ಆಗುತ್ತೆ. ಮತ್ತು ನಾ ಇನ್ನೊಂದು ಬೆನಿಫಿಟ್ ಏನಂದರೆ, ನಮಗೆ ಯಾವ ಡಿಸೈನ್ ಬೇಕೋ ಆ ಡಿಸೈನನ್ನು ನಾವು ಸ್ಟಿಚ್ ಮಾಡ್ಕೋಬೋದು, ಮತ್ತು ಇನ್ ಟೈಮಲ್ಲಿ ಸ್ಟಿಚ್ ಮಾಡ್ಕೋಬೋದು ನಾವೇ ಕಲ್ತಿದ್ರೆ. ಜೊತೆ ಆಗುತ್ತೆ, ಈಗ ನಮಗೆ ಬಟ್ಟೆ ಎಲ್ಲ ಜಾಸ್ತಿ ಇದ್ದಾಗ ನಮಗೆ ನಮ್ಮ ಬ್ಲೌಸ್ ಸ್ಟಿಚ್ ಮಾಡ್ಕೊಳ್ಳೋದಕ್ಕೆ ಆಗೋದಿಲ್ಲ. ಆ ಟೈಮಲ್ಲಿ ನಾನೇನು ಮಾಡ್ತೀನಿ, ನೈಟ್ ಹೊತ್ತಲ್ಲಾದರೂ ಕೂತ್ಕೊಂಡು ನಾನು ಬ್ಲೌಸನ್ನು ಸ್ಟಿಚ್ ಮಾಡ್ಕೊಳ್ಳುವಂಥದ್ದು. ಕಲ್ತಿರೋದ್ರಿಂದ, ಕಲ್ತಿಲ್ಲ ನಾವು ಬೇರೆ ಟೈಲರ್ ಹತ್ರ ಕೊಡಬೇಕು ಅಂತಂದಿದ್ರೆ ಅವರು ಟೈಮಿಂಗ್ಸು, ಅವರು ಅವರಲ್ಲಿರುವಂಥ ಏನು ಅವ್ರಿಗೆ ಬಟ್ಟೆ ಇರುತ್ತೆ, ಅವ್ರ ಮೆಂಟ್ಸ್ ಎಲ್ಲ ಮುಗಿಸಿ ನಮಗೆ ಸ್ಟಿಚ್ ಮಾಡಿಕೊಡೋದು ನಮಗೆ ಇನ್ ಟೈಮ್ಗೆ ಇಲ್ಲ. ಅದಕ್ಕೋಸ್ಕರ ಅದೊಂದಂತೂ ತುಂಬಾ ಬೆನಿಫಿಟ್ ಅಂತಲೇ ಹೇಳ್ಬೋದು. ಯಾವ ಟೈಮಲ್ಲಾದ್ರೂ ನಾವು ಹೊಲಿಗೆಗೆ ಬೇಕು, ನಮಗೆ ಹೋಗ್ಬೇಕಂದ್ರೆ ನಾವು ಸ್ಟಿಚ್ ಮಾಡಿ ಹಾಕೋದು ತುಂಬ ಸಲ ನಮಗೆ ಅಪರೂಪ ಅಲ್ಲ, ತುಂಬ ಸಲ ಆ ರೀತಿಯೇ ಮಾಡಿರುವಂಥದ್ದು. ನನಗೆ ಟೈಮಲ್ಲೆಲ್ಲ ನನಗೆ ಬೇರೆಯವ್ರ ಬ್ಲೌಸನ್ನು ಸ್ಟಿಚ್ ಮಾಡೋದು, ನಾನು ಇನ್ ಟೈಮಿಗೆ ಕೊಡಬೇಕು, ಅವರು ಅವರು ಫಂಕ್ಷನ್ನೇ ಇರೋದ್ರಿಂದ ಕೊಡಲೇಬೇಕಾಗತ್ತೆ ಒಪ್ಕೊಂಡ್ಮೇಲೆ. ಅಂಥ ಟೈಮಲ್ಲಿ ನಮ್ಮ ಬ್ಲೌಸ್ ಸ್ಟಿಚ್ ಮಾಡೋದಕ್ಕೆ ನಮಗೆ ಅವಕಾಶ ಇರಲ್ಲ. ಅದಂಥ ಟೈಮಲ್ಲಿ ನಾನು ಸುಮಾರು ಅಲ್ಲ, ಆಲ್ಮೋಸ್ಟ್ ಒಂದು ನೈಂಟಿ ಪರ್ಸೆಂಟಷ್ಟು ನಾನು ನೈಟ್ ಸ್ಟಿಚ್ ಮಾಡಿ ಹಾಕಿರುವಂಥದ್ದೇ ಜಾಸ್ತಿ. ನಾನು ನೈಟೇ ರೆಡಿ ಮಾಡ್ಕೊಂಡು ಅಡುಗೆಗೆಲ್ಲ ಹಾಕೊಂಡೋಗಿರುವಂಥದ್ದು. ಆ ರೀತಿ ಎಲ್ಲ ನಾವು ಕಲ್ತಿರೋದ್ರಿಂದ ಅದೊಂದು ತುಂಬಾ ಒಳ್ಳೆ ಬೆನಿಫಿಟ್ ಅಂತಲೇ ಹೇಳ್ಬೋದು. ಅದಕ್ಕೋಸ್ಕರ ಮನೆಯಲ್ಲಿ ಇರುವಂಥವ್ರಿಗಂತೂ ಈ ಟೈಲರಿಂಗ್ ಕೆಲಸ ನಾವು ಶಾಪ್ ಇಟ್ಕೊಂಡೇ ದುಡಿಬೇಕು ಅಂತಿಲ್ಲ. ನಾನು ಈಗ ಶುರು ಮಾಡಿ ಒಂದು ಒಂದು ನೈನ್ಟೀನ್ ಏಯ್ಟೀನ್ ನೈನ್ಟೀನ್ ಇಯರ್ಸ್ ಆಗಿದೆ. ಅಷ್ಟು ದಿನದಿಂದನೂ ನಾನು ಮನೆಯಲ್ಲೇ ಸ್ಟಿಚ್ ಮಾಡ್ತಾ ಇರುವಂಥದ್ದು. ಆರಾಮ ಸ್ಟಿಚ್ ಮಾಡ್ತಿದ್ದೀನಿ. ಯಾವುದೇ ಶಾಪ್ ಇಟ್ಕೋಬೇಕು, ಅದಕ್ಕೆ ಬಂಡವಾಳ ಹಾಕಬೇಕು ಅನ್ನೋದು ಏನೂ ಇಲ್ಲ. ಅದಕ್ಕೋಸ್ಕರ ನಾನು ಆದಷ್ಟು ಟೈಲರಿಂಗ್ ಕೆಲಸ, ಅದು ಫ್ಯಾಷನ್ ಡಿಸೈನ್ ಡಿಸೈನರಿಗಳನ್ನು ಟ್ರೈ ಮಾಡಿ ಅಷ್ಟು ನಿಮಗೆ ತುಂಬಾ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾ ಈ ಫುಲ್ಲು ನೋಡಿದ್ರಿ. ಆಲ್ಮೋಸ್ಟ್ ಒಂದು ನೈಂಟಿ ಪರ್ಸೆಂಟ್ ಸ್ಟಿಚಿಂಗ್ ಇದರಲ್ಲಿ ಇದೆ, ನೋಡ್ಬೋದು. ಫುಲ್ ಸ್ಲೀವ್ಸ್ ಸ್ಟಿಚ್ ಎಲ್ಲ ರೆಡಿಯಾಗಿ ಇದಕ್ಕೆ ಮೂರು ಮೂರು ಕಂಪಲ್ಸರಿ ಆಗುತ್ತೆ. ಇದರಲ್ಲಿ ಇಲ್ಲಿ ಟೈಮ್ ಆಗತ್ತೆ ನಾನು ಹೊಲಿಗೆ ತೋರಿಸಿಲ್ಲ, ನಾನು ಒಂದು ಹೊಲಿಗೆ ಸ್ಟಿಚ್ ಮಾಡಿ ನಿಮಗೆ ತೋರಿಸಿದ್ದೀನಿ. ನೀವು ಪಕ್ಕದಲ್ಲಿ ಎರಡು ಅಥವಾ ಮೂರು ಹೊಲಿಗೆ ಹೊಲಿಗೆ ಹಾಕ್ಕೊಟ್ರೆ ಏನೂ ತೊಂದರೆ ಇಲ್ಲ, ಹಾಕ್ಕೊಡಿ. ತುಂಬಾ ಚೆನ್ನಾಗಿ ಫಿನಿಶಿಂಗ್ ಇರುತ್ತೆ. ಮತ್ತು ಕೆಲವರು ಏನು ಮಾಡ್ತಾರೆ, ನಮಗೆ ಅವ್ರ ಹೊಲಿಗೆ ಎಕ್ಸ್ಟ್ರಾ ಕೊಟ್ಟಿದ್ದಾರೆ ಅವ್ರಿಗೆ ಖುಷಿ. ಅಲ್ಲಿ ಮೂರು ಬೇಜಾನು, ಒಂದು ಹೊಲಿಗೆ ನಮ್ಗೆ ಏನಾರು ಪಿಟ್ಟು ಅಂದರೆ ಫಿಟ್ಟು ಜಾಸ್ತಿ ಬಿಗಿ ಆಯಿತು ಅಂದರೆ ಒಂದು ಅಂದರೆ ಎರಡು ಹೊಲಿಗೆ ಸಾಕು. ಕೆಲವರು ನಾನು ಇಲ್ಲಿವರೆಗೂ ನೋಡಿರೋ ಒಂದು ಹೊಲಿಗೆ ಎಕ್ಸ್ಟ್ರಾ ಕೊಟ್ಟು ಅವ್ರಿಗೆ ಖುಷಿ. ಅದಕ್ಕೋಸ್ಕರ ಅದಕ್ಕೋಸ್ಕರ ಏನು ಮಾಡಬೇಕು, ಅದು ಏನು ನಿಮಿಷನೂ ಒಂದು ಹೊಲಿಗೆ ಹಾಕಿದ್ರೆ ಒಂದು ಕಸ್ಟಮರ್ ನೀಟಾಗಿ ನಮ್ಮ ಬ್ಲೌಸನ್ನು ಅಂದಾಗ ಒಂದು ಹೊಲಿಗೆ ಎಕ್ಸ್ಟ್ರಾ ಕೊಟ್ಟರೇನು ತೊಂದರೆ ಏನಿಲ್ಲ. ಆದರೂ ಕಸ್ಟಮರ್ನ ಉಳಿಸ್ಕೊಳ್ಳೋದಕ್ಕೆ ಯಾವ ರೀತಿ ಸ್ಟಿಚ್ಚನ್ನು ಮಾಡಬೇಕು ಅನ್ನೋ ನೋಡ್ಕೊಂಡು ಸ್ಟಿಚ್ಚನ್ನು ಮಾಡ್ಕೊ ಯಾವ ರೀತಿ ಅವ್ರಿಗೆ ಟೈಮಿಗೆ ಕೊಡೋದಾಗ್ಬೋದು, ಕ್ಲಿಯರಾಗಿ ಫಿನಿಶಿಂಗ್ ಅಂಥದ್ದಾಗ್ಬೋದು, ಇವೆಲ್ಲ ಬಂದ ಖಂಡಿತವಾಗ್ಲೂ ಕಸ್ಟಮರ್ ಯಾವುದೇ ಬೇರೆ ಕಡೆ ಹೋಗಲ್ಲ ಅಂತ ಹೇಳೋದು ಈ ವರ್ಷದ ನನ್ನ ಅನುಭವ. ಈ ಬ್ಲೌಸು ಆಲ್ಮೋಸ್ಟ್ ಮುಗೀತಾ ಬಂದಿದೆ. ಈಗಾಗಲೇ ಇದು ರೇಟ್ ಹೇಳಿದ್ದಾಗಿದೆ. ಮಾಡಿದ್ರೆ ಫುಲ್ಲು ಜೊತೆಗೆ ಇದನ್ನು ಇದೇ ಡಿಸೈನರಿ ಬ್ಲೌಸನ್ನು ಸ್ಟಿಚ್ ಮಾಡೋದನ್ನು ನೀವು ಕಲ್ತ್ಕೊಂಡಿರೋರ್ಗಾದರೆ ಓಕೆ, ಹೊಸ್ದಾಗಿ ನೋಡೋರು ಆದಷ್ಟು ಟ್ರೈ ಮಾಡಿ. ಒಂದು ಫಸ್ಟು ನಿಮ್ಮ ಬ್ಲೌ ನಿಮ್ಮ ಬಟ್ಟೆಯನ್ನು ಕಟ್ ಮಾಡಿ ಟ್ರೈ ಮಾಡಿ, ಆನಂತರ ನಿಮ್ಗೆ
ಇದು ನಮ್ಮ ಅಂತೇಳಿ. ಅದಕ್ಕೋಸ್ಕರ ಟ್ರೈ ಮಾಡಿ, ಟ್ರೈ my level best ಅಂತೀವಲ್ಲ, ನಾವು ಅಷ್ಟು ಟ್ರೈ ಮಾಡ್ತೀವೋ ಅಷ್ಟು ನಮಗೆ. ನೋಡಿ, ಫುಲ್ ಫಿನಿಶಿಂಗ್ ಆದ ಬ್ಲೌಸ್ ಈ ರೀತಿ ಕಾಣ್ತಿದೆ. ಎಷ್ಟು ಚೆಂದ ಅಲ್ವಾ? ಎಲ್ಲ ನೀಟಾಗಿ ಪರ್ಫೆಕ್ಟ್ ಬಂದಿದೆ. ಸ್ಲೀವ್ಸ್ ಆಗ್ಬೋದು ಮತ್ತು ಬಾಡಿ ಫಿನಿಶಿಂಗ್ ಆಗ್ಬೋದು. ಇದ್ರ ಮಾಡಿರುವಂಥದ್ದನ್ನು ಈಗಾಗಲೇ ಮಾಡಿದ್ದೀನಿ. ಅದು ವಿಡಿಯೋದಲ್ಲಿ. ಧನ್ಯವಾದಗಳು.